ಹಾಯ್, ನಾನು ನಿಮ್ಮ ಮಹಿ ಸ್ವಾಮಿ ಶರಣಮಯ್ಯಪ್ಪ. ಇವತ್ತು ನಮ್ಮ ಸ್ವಾಮಿ ಬಂದರು. ಬಂದಮೇಲೆ ಟೀ ಕುಡಿಯೋಣ ಅಂತ ಹೋದ್ವಿ. ಅಲ್ಲಿ ನಮ್ಮ ಶ್ರೀನಾಥಣ್ಣ ಬಂದು ಟೀ ಕುಡ್ಕೊಂಡು, ಶ್ರೀನಾಥಣ್ಣ ಕುರುಳೆಲ್ಲ ಸರಿ ಮಾಡ್ತಾನೆ, ಇರ್ಲಿ ಬಿಡೋಣ ಅಂತ ವೀಡಿಯೋ ಮಾಡಿದ್ನಿ. ಟೀ ಮಾತ್ರ ಚೆನ್ನಾಗಿತ್ತು. ಅಲ್ಲಿಂದ ನಾನು ರಿಟರ್ನ್ ಬಂದು ಮನೆಗೆ ಬಂದೆ. ಮನೆಗೆ ಬಂದು ಸ್ನಾನ ಮಾಡಿಕೊಂಡೆ. ಸ್ನಾನ ಮಾಡ್ಕೊಂಡು ಸರಿ ಏನು ಮಾಡೋದಂತ ಮನೆಗೆ ಏನು ಮಾಡಿದ್ರು ಅಂತ ಊಟ ನೋಡಿದೆ. ಊಟ ನೋಡಿದ್ರೆ ಪುಳಿಯೋಗರೆ, ಪುಳಿಯೋಗರೆಕ ಮಿಕ್ಸರ್ ಮಿಕ್ಸ್ ಮಾಡಿಕೊಂಡು ತಿಂದೆ. ಊಟ ಆದಮೇಲೆ ಸರಿ ಏನು ಮಾಡೋದು ಅಂತ ಪ್ಲ್ಯಾನ್ ಮಾಡ್ತಾ ಇದ್ನಿ. ಪ್ಲ್ಯಾನ್ ಮಾಡ್ತಾ ಇದ್ರೆ ಅಲ್ಲಿ ತೋಟದ ಹತ್ರ ಹೋದ್ನೆ. ತೋಟದ ಹತ್ರ ಹೋಗ್ತಾ ಹೋಗ್ತಾ ಏನಕ್ಕೆ ಹೋಗಿದ್ದಂತ ನೀವೇ ನೋಡಿ, ತೋರಿಸ್ತೀನಿ. ತೆಂಗಿನಕಾಯಿ ಮರ ಹತ್ರ ಬಂದಿದ್ದು. ಎಳ್ನೀರು ಕುಡಿಯೋಣ ಅಂತ ಬಂದೆ. ಎಳ್ನೀರು ಚೆನ್ನಾಗೈತೆ. ಇದರ ಕೊಬ್ಬರಿ ಕಮ್ಮಿ ಇರೋದಷ್ಟೇ ನೋಡಿ.
ಕೊಬ್ಬರಿ ಕಮ್ಮಿ ಇರೋದು ಇದರ ಕೊಬ್ಬರಿ ಜಾಸ್ತಿ ಇರಲ್ಲ.